Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel.
ಅಬ್ಬಬ್ಬ. ಎಮ್ಮೆ ಪ್ಯಾಟಿ. ಸ್ನೇಹಿತರೆ, ಖರೀದಿ ಮಾಡಿರ್ತಕ್ಕಂಥ ಎಮ್ಮೆಗಳು ಇಲ್ಲೆಲ್ಲ ಇದಾವೆ. ಮುರ್ರಾ ಬ್ರೀಡ್ ಇದಾವೆ, ಮುಜಫರಾಬಾದಿ ಬ್ರೀಡ್ ಐತಿ. ಬ್ರದರ್ ತಡ್ರಿ, ಇದು ಬ್ರೀಡ್ ಮುರ್ರಾ ಬ್ರೀಡ್ ಪ್ಯೂರ್ ಇಲ್ಲ, ಕ್ರಾಸ್ ಐತಿ. ಹೆಂಗೆ ನೀವು ಎಮ್ಮೆಗಳು ನಿಮ್ಮ ಮನೆಗಳಲ್ಲಿ ಸಾಕಾಣಿಕೆ ಖರೀದಿ ಮಾಡ್ತೀರಾ?
ಹಾ, ಮಾಡ್ತೇವೆ.
ಓಕೆ ಓಕೆ ಎಷ್ಟು ರೇಟಿಂದ ಸ್ಟಾರ್ಟ್ ಆದ್ರೆ ಎಮ್ಮೆಗಳನ್ನ ಖರೀದಿ ಮಾಡ್ತೀರಿ?
ಒಂದು 30,000, 40,000.
ಹಾ, ಅಷ್ಟು. ಅವು ಒಂದ್ 2 ಲೀಟರ್. ಫೋನ್ ಬಿಸಿ ಇದ್ರೆ ಅಣ್ಣಾರು. ರಾಣೆಬೆನ್ನೂರು ಸರ ಖರೀದಿ ಆತ ಏನ್ ಕೊಡೋದ? ಅಯ್ಯೋ, ಹಿಡ್ಕೊಳ್ರಿ ಮೈಕ್. ಇದು ಯಾವ ಬ್ರೀಡ್ ಐತಿ ಎಮ್ಮೆ ಇದು?
ಇದು ಸೊಲ್ಟಿ.
ಸೊಲ್ಟಿ ಎಮ್ಮೆ. ಎಷ್ಟ್ ಲೀಟರ್ ಹಾಲು ಕೊಡುವಂತದ್ದು?
ಇದು 5 ಲೀಟರ್.
5 ಲೀಟರ್ ಹಾಲು ಸೊಲ್ಟಿ ಎಮ್ಮೆ ಅಣ್ಣಾರ್ದು. ಯಾವ ಊರಿಂದ ಬಂದಿದ್ದು?
ಬ್ಯಾಡಿಗೆ.
ಅಡಿಗೆ. ಈಗೇನ್ ಗಬ್ಬ ಐತಾ?
ಗಬ್ಬ ಐತಿ.
ಗಬ್ಬ ಐತಿ. ಇನ್ ಎಷ್ಟ್ ದಿನ ಕಾಯ್ಬೇಕು?
ಇನ್ನು ಒಂದ್ 8 ದಿನ.
ಇನ್ 8 ದಿನ ಕಾದ್ರಿ ನೋಡ್ರಿ ಏನಾಗ್ತದ. ಎಷ್ಟನೇ ಹಲ್ಲು ಸೂಲು?
ಇದು ಎರಡನೇ ಸುಳು.
ಎರಡನೇ ಸೂಲು. Okay okay okay. Last ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ಇದು 55 ಬಂದ್ರೆ ಕೂಡ.
55 ಬಂದ್ರೆ ಕೊಡಂಗಿದ್ರಿ. ಓಕೆ. ಸ್ನೇಹಿತರೆ, ಇದು ನೋಡ್ರಿ ಎಮ್ಮೆ ಹೆಂಗೈತಿ, ಮುರ್ರಾ ಹಂಗ ಶೈನಿ ಪಳ್ಳ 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 ಹೊಳೆಯಕತ್ತತೆ ನಮ್ಮ ಹುಡುಗರ್ದು. ಏನ್ ಹೆಸರು ಬ್ರದರ್ ನಿಮ್ದು? ಶಾಹಿದ್ ಅವ್ರ ಹತ್ರ ಇರುವಂತ ಎಮ್ಮೆ ಮುರ್ರಾ. ಆಮೇಲೆ ಇಲ್ಲೊಂದಿದೆ, ನಿಮ್ಮ ಹೆಸರು?
ಬಾಪುಂಡ.
ಎಂತದ್ದು ಬಾಪುಂಡ?
ಬಾಪುಂಡ.
ಅಪ್ಪುಂಡ ಅವ್ರ ಹತ್ರನೂ ಕೂಡ ಒಂದ್ ಎಮ್ಮೆ ಐತಿ ಮುರ್ರಾ ಕ್ರಾಸ್ದು.
ನಾಲ್ಕಲ್ಲಿ.
ನಾಲ್ಕಲ್ಲಿ ಐತಿ. ಎಷ್ಟನೇ ಸೂಲ್ ಇದು?
ಇದು ಎರಡನೇ ಸೂಲಿಂದು.
ಎರಡನೇ ಸೂಲು. ಸೂಪರ್, ಜಬರ್ದಸ್ತ್ ಏಕ್ದಮ್. ಎಷ್ಟ್ ಲೀಟರ್ ಹಾಲು ಕೊಡ್ಬೋದು?
4-4 ಲೀಟರ್ ಕೊಡ್ತೀವಿ.
4-4 ಲೀಟರ್ ಹಾಲು ಕೊಡ್ಬೋದು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೊಂದಿದೆ ಮುರ್ರಾ ಬ್ರೀಡ್. ಇದ್ರದ್ದು ಬಗ್ಗೆ ಹೇಳ್ಬಿಡ್ರಿ, ಎಷ್ಟ್ ಸೂಲಲ್ಲಿ ಐತಿ, ಹಲ್ಲಲ್ಲಿ ಐತಿ? ಹಾ ಹಾ ಹಲ್ಲಾಗೈತಿ. ಒಂದ್ ಟೈಮ್ 4-4.5 ಲೀಟರ್ ನೋಡ್ರಿ. ಕೆಚ್ಚಲ್ ನೋಡ್ರಿ, ಸ್ತನ ನೋಡ್ರಿ, ಹಂಗ ನರ ನೋಡ್ರಿ.
ಇನ್ನ 8-10 ದಿವಸ ಹೋಗ್ತೈತ್ರಿ ಕರ.
ಕವರಾಕ ಗಬ್ಬ ಐತಿ. ಅದು ಗಬ್ಬ ಐತೇನ್ರಿ?
ಇಲ್ಲ, ಇಳ್ದೈತ್ರಿ ಅದ.
ಇದೈತಿ.
ಹಾ.
ಎಷ್ಟ್ ದಿನದ ಕರ ಐತ್ರಿ ಅದಕ್ಕ?
ಇದ 8 ದಿನದ ಕರ ಇದೆ.
ಏ ಸೂಪರ್. ಇದು ಎಮ್ಮೆ ಖರೀದಿಗಳಿಗೆ ಬಂದ್ರೆ ನಿಮ್ಮ ಹತ್ರ ಈಗ ನೀವು ಫೋನ್ ನಂಬರು ಅಥವಾ ನಿಮ್ಮ ಅಡ್ರೆಸ್ ಹೇಳ್ಬಿಟ್ರೆ ನಮ್ಮ ಸಬ್ಸ್ಕ್ರೈಬರ್ ಆಗ್ಲಿ ಅಥವಾ ವ್ಯೂವರ್ಸ್ ಆಗ್ಲಿ ಬರ್ತಾರೆ. ಫೋನ್ ನಂಬರ್ ಹೇಳ್ಬಿಟ್ರೆ.
8904 5 52 1722.
904 52 1722. ನೋಡಿ, ಇದು ಶಾಹಿದ್ ಒಳ್ಳೆ ತಳಿಯ ಬ್ರೀಡ್ಗಳನ್ನ ಕೊಡ್ತಾರೆ. ಎಮ್ಮೆಗಳು ಅಷ್ಟೇನಾ, ಹಸುನು ಕೊಡಿಸ್ತೀರಾ?
ಎಮ್ಮೆ ಅಷ್ಟೇ.
ಓಕೆ, ನೀವು ಬಾಪುಂಡವ್ರದ್ದು ನಂಬರ್ ಹಂಗೆ ಹೇಳ್ಬಿಡ್ರಿ.
77 95 22 35 82.
77 95 22 35 8. Very good. ಆಯ್ತು, ನಿಮ್ಮ ಈ ನಂಬರು ವ್ಯೂವರ್ಸ್ಗೂ ಆ್ಯಡ್ ಮಾಡಿಸ್ತೀನಿ. ನಾಳೆ ವಿಡಿಯೋ ಅಪ್ಲೋಡ್ ಆಗುತ್ತೆ ನೋಡ್ರಿ, ದಯವಿಟ್ಟು ಶೇರ್ ಮಾಡ್ರಿ.
Okay sir.
ಎಲ್ಲ ನೋಡ್ರಿ. ಮುರ್ರಾ ಬ್ರೀಡ್ ಅಣ್ಣವ್ರದ್ದು. ಅಣ್ಣ, ನಿಮ್ಮ ಹೆಸರು?
ಮಹೇಶ್ ಅಂತ ಹೇಳಿ.
ಮಹೇಶ್ ಅವ್ರ ಹತ್ರ ಮುರ್ರಾ ಬ್ರೀಡ್ ಇದೆ.
ಹೌನ್ರಿ.
ಇದು ಎಷ್ಟನೇ ಸೂಲಿಂದ ಇದು?
ಇದು ಹಳೆ ಸುಲಿನ್ ಸರ್.
ಎರಡನೇ ಸೂಲು. ಹಲ್ಲು?
ಅಲ್ಲ, ಈಗಿನ ಅಲ್ಲೇ ಸರ್.
ಕಡೆ ಹಲ್ಲು.
ಅಲ್ಲೇ.
ಆರು ಹಲ್ಲು, ಆರು ಹಲ್ಲು, ಕಡೆ ಹಲ್ಲ, ಕರೆಕ್ಟ್ ಹೇಳ್ರಿ.
ಏ, ಆರಲ್ಲೇ ಸರ್.
ಹಾ.
ಹಾ, ಬಂದ್ರಿ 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 ಶಿವಣ್ಣವ್ರು ಬಂದ್ರಿ. ಏನ್ ರೇಟ್ ಹೇಳಿದ್ರಿ ಅಣ್ಣ?
1 ಲಕ್ಷ ರೂಪಾಯಿ ಆಗ್ಯಾವ ನೋಡ್ರಿ.
1 ಲಕ್ಷ.
ಹ್ಞೂನ್ರಿ.
ಮುರ್ರಾ ಬ್ರೀಡಿಂದ ಅಂತೀರಿ.
ಹ್ಞೂನ್ರಿ.
ಲಾಸ್ಟ್ ಬಂದ್ರೆ ಏನ್ ರೇಟ್ ಹೇಳ್ತೀರಿ?
ಲಾಸ್ಟ್ ಬಂದ್ರ ಒಂದ್ 80 ಬಂದ್ರ ಬಿಡ್ತಾರ ನೋಡ್ರಿ.
80 ಬಂದ್ರೆ ಬಿಡಂಗಿದಾರೆ ನಮ್ಮ ಮಹೇಶ್ ಅವರು.
ಹ್ಞೂನ್ರಿ.
ಸರಿ, ಓಕೆ. ಎಷ್ಟ್ ಹಾಲು ಎಷ್ಟು ಅಂದ್ರೆ ಕೊಡೋದು?
ಐದರಿಂದ 6 ಲೀಟರ್ 8 ಲೀಟರ್ ಬರ್ತದ ನೋಡ್ರಿ.
ಸರಿ ಅಪ್ಪ, ಸರಿ ಹೇಳ್ರಪ್ಪ. ಸರ್, ಯಾವ ಬ್ರೀಡ್ ಇದು?
ಜವಾರಿ.
ಜವಾರಿ ಬ್ರೀಡು.
ಅಲ್ಲೇ ಕೊಂಡ ನಮ್ಮ ಹುಡುಗ ಮಾತಾಡ್ತಾನೆ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಸಾರಿ ಅಣ್ಣಾರ, ರೇಟ್ ಏನ್ ಹೇಳಿದ್ರಿ ಇದು?
ಎದಕಡೆ?
ಇದಕ್ಕೆ
ಇದಕ್ಕೆ 65 ಹೇಳ್ತಾನೆ.
65 ಹೇಳಿದ್ರಿ. ಜವಾರಿ ಬ್ರೀಡು. ಒಂದ್ 4 ಲೀಟರ್ ಕೊಡೋಣ ಅಲ್ಲ? ಅಣ್ಣಾರ್ದು ಇದು ಚೆನ್ನಾಗೈತೆ ನೋಡಿ ಬಿಡು ಅಷ್ಟೇ ಬಿಡು. ಅಣ್ಣಾರ್ ಏನ್ ರೇಟ್ ಹೇಳಿದ್ರಿ?
60.
60. ಅಪ್ಪಿ ಸ್ವಲ್ಪ ಮೈಕ್ ಹಿಡ್ಕೊಳ್ಳಿ, ಮೈಕ್ ಮೈಕ್ ಅಣ್ಣಾರ ಹತ್ರ ಮೈಕ್ ಹಿಡ್ಕ. 60 ಹೇಳಿದಾರೆ.
60,000 ಹೇಳಿ.
ಹಾ ಅಣ್ಣಾರ, ಇದು ಯಾವ ತಳಿ ಇದು, ಯಾವ ಬ್ರೀಡ್ ಇದು?
ಮೋಡಿ ತಗರಿ.
ಓಕೆ. ಎಷ್ಟನೇ ಸೂಲಲ್ಲಿ ಇತ್ರಿ ಇದು?
ಈ ಚರ್ಚಲ್ರಿ.
ಚಚ್ಚಲ. ಎಷ್ಟನೇ ಹಲ್ಲು?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ಏನಾರ 50ರ ಮೇಲೆ ಬಂದ್ರೆ ಬಿಡ್ತಾವ ನೋಡ್ರಿ.
ಒಳ್ಳೇದಪ್ಪ, ಒಳ್ಳೇದು. ಖರೀದಿ ಮಾಡಿದ್ರೆ ಕೊಟ್ರ ತಗೊಳ್ತಾ ಇದ್ರ ಏನು? ಮಾರಕ್ ಬಂದಿರಿ? ಏ ಖುಷಿಯಿಂದ ಹೇಳ್ರಿ, ಮಾರಕ್ ಬಂದಿರ ಅಂದ್ರೆ ತಗೊಳಕ್ ಬಂದಿರಿ. ಯಾವ್ದು ಇತ್ತಲ್ಲ, ಯಾವ್ದು ನಿಮ್ಮ ಹತ್ರ ಬಂದ್ಬಿಡ್ತೀನಿ. ಅಣ್ಣ ವ್ಯಾಪಾರ ಮಾಡ್ಕೊಳ್ಳಿ, ಮಾತಾಡ್ಸಿ ಬಂದು ಮೈಕ್ ಕೊಡ್ರಿ. ಅಪ್ಪಿ ಏನ್ ಹೆಸರು ನಿಂದ? ಎಷ್ಟು ಎಮ್ಮೆಗಳು ಬಂದವು ಇವತ್ತು ಸೇಲಿಗೆ?
12 ರೀ.
12 ಎಮ್ಮೆಗಳು ಸೋಮಶೇಖರ್ ತಂದಿದ್ದಾರೆ. ಯಾವ ಊರಿಂದ ತಂದಿರೋದು?
ಏ ತಗೊಂಡಿರು, ಖರೀದಿ ಮಾಡಿದವ್ರು.
ಖರೀದಿ ಮಾಡಿದ್ರಿ ಶವಕ್ಕೆ. ಈಗ ಯಾವ್ಯಾವ ಬ್ರೀಡ್ ಖರೀದಿ ಮಾಡಿದ್ರಿ?
ಇವ ನೋಡ್ರಿ, ಇವೆಲ್ಲ ಸಿಂಧಿ.
ಜಾಬ್ರಿ, ಸಿಂಧಿ, ಜವಾರಿ ಎಲ್ಲ ಹೊನ್ನಾಳಿ ಸಂತೆಲಿ ಎಲ್ಲ ನೋಡ್ದಂಗೆ ಕಣ್ಣವ್ರನ್ನ.
ಹಾ, ನಾಟಿ. ಹಾ ಹಾ ನೋಡಿ. ಹಾ. ಹೌದು. ಹಾ, ಗಬ್ ಐತಣ್ಣ ಎಲ್ಲ ಹೈನ್. ಹಾ, ಜಾಪ್ರಿ.
ಏನ್
ಅದಕ್ಕ ಅದಕ್ಕೊಂದು 10 ರೀ.
ಸೋಮಶೇಖರ 1.10 ಹೇಳಿದಾರೆ ಸೋಮಶೇಖರ್. ಸೂಲು ಹಲ್ಲು ದಪ್ಪ
ಆರಲ್ ಐತ್ರಿ, ಎರಡನೇ ಸುಲಿಂದ.
ಎಷ್ಟು ಲೀಟರ್ ಹಾಲು ಕೊಡ್ಬೋದು?
ಇದು 4 ಲೀಟರ್ ಕೊಡೋದು.
4 ಲೀಟರ್ ಹೊತ್ತಿಗೆ.
ಹಾ.
ನೀವು ಕೈಯಾಗ ಇಟ್ಕೊಂಡಿದ್ರೆ ಅದೇ ಭಾರಿ ಮಿಸ್ಟರ್. ಯಾವ ಬ್ರೀಡ್ ಇದು?
ಇದು ಜವಾರಿ ರೀ, ಇದು ಜವಾರಿ.
ಜವಾರಿ. ಹೈನುಗಾರಿಕೆ ಮಾಡೋರಿಗೆ ಸೂಟ್ ಆಗ್ತಾ
ಹಾ ಹಾ, ಮಸ್ತ್ ಆಕತಿ.
ಏ, ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 65 ರೀ.
ಗೋಧಿ ಬೂಸ ಎಲ್ಲ ಹಾಕಿರಿ ಇದಕ್ಕೆ?
ಗೋಧಿ ಮುಸ, ಶೇಂಗಾ ಹಿಂಡ್ರಿ, ಹಿಂಡಿ ಎಲ್ಲ.
ಹಾ, ಶೇಂಗಾ ಹಿಂಡಿ ಎಲ್ಲ ಹಾಕಿದ್ರೆ ಪ್ರೋಟೀನ್ ಬಿಡ್ರಿ.
ಚೆನ್ನಾಗಿ ಹಾಲು ಕೊಡ್ತಾವ್ರು.
ಹಾ.
ಈಗ ಕಡೆಹಲ್ಲ ಅನ್ಸುತ್ತೆ.
ಹಾ, ಕಡಲೆ ಮ್ಯಾಗ ಐತ್ರಿ.
ಎರಡನೇ
ಹಾ.
ಅದು ಇಂಪಾರ್ಟೆಂಟ್. ಆಯ್ತು ಅಂತ ಭಾರಿ ಚೆನ್ನಾಗಿದೆ. ಮತ್ತೆ ಬೇರೆ ಯಾವ್ದಾದ್ರು ಹೇಳ್ತೀರಾ ಡೀಟೇಲ್?
ಅದೊಂದು ಐತ್ರಿ.
ಅದೊಂದು ಇಟ್ಕೊಳ್ರಿ ಹಂಗೆ, ಫೋನ್ ನಂಬರ್ಗಳು ಹಂಗೆ ಶೇರ್ ಮಾಡ್ಬಿಡೋಣ.
ಹಾ.
ಇದು ಬೇಕಾದ್ರೆ ಎಮ್ಮೆ ಯಾವ ಬ್ರೀಡ್?
ಅದು ಕರ್ನಾಳಿ ರೀ. ಹಿಡ್ಕೊಳ್ಳ ಸರ.
ಹೌ.
7 ಗಂಟ್ಲೆ ಎಮ್ಮಿ ತುಂಬಾರ ಅಂತ ಹೇಳಿ.
ಹಂಗ ಹೇಳ್ಬಾರ್ದು, ಅದ್ ಹೇಳ್ಬಿಟ್ರೆ.
7 ಗಂಟೆ ಹೈನುಗಾರಿಕೆ.
ಹಾ, ಹೆಂಗ ಸೋಮಶೇಖರ್ದು ನೋಡ್ರಿ, ಕೆನೆ ನೋಡ್ರಿ.
ಬರ್ರ
ಯಾರ್ದ್ರಿಯಪ್ಪ ಇದು? ಖರೀದಿಗೆ ನಿಮ್ಮ ಹತ್ರ ಬರ್ತಾರಪ್ಪ ನಮ್ಮ ರೈತರು, ಫೋನ್ ನಂಬರ್ ಹೇಳ್ಬೇಕಲ್ಲ ನೀವು, ಅಡ್ರೆಸ್, ಫೋನ್ ನಂಬರ್
ಹೇಳ್ರಿ.
ಹೇಳ್ತಾರಲ್ಲ.
ಹೇಳ್ರಿ.
84 ರೀ.
84.
31.
31.
79.
79.
30.
30.
43.
43. ಇದು ಸೋಮಶೇಖರ್ ಅವ್ರ ನಂಬರ್, ಜಬರ್ದಸ್ತ್ ನಂಬರ್.
ಹಾಂ.
ಅಡ್ರೆಸ್ ಎಲ್ಲಿ ನಿಮ್ದು?
ಸಂಪಗಾಂವ್ ರೀ.
ಬೈಲಹೊಂಗಲ ತಾಲೂಕು.
ಬೈಲಹೊಂಗಲ್ ತಾಲೂಕ್, ಬೈಲಹೊಂಗಲ್ ತಾಲೂಕ್, ಸಂಪಗಾಂವ್.
ಹಾ, ಹಂಗ ಕರೆಕ್ಟ್ ಹೇಳ್ಬೇಕು ನಮ್ಗೆ.
ಬೆಳಗಾವಿ ಜಿಲ್ಲಾ ರೀ.
ಹಾಂ.
ಬೆಳಗಾಂ ಮಂದಿ ಭಾರಿ ಜನ ಕೇಳ್ತಾರೆ ಎಮ್ಮೆ,
ಹಾಂ.
ಹಾ, ಹೌದು.
ಕಾಂಟ್ಯಾಕ್ಟ್ ಮಾಡ್ತಾರ. ನಾಳೆ ವಿಡಿಯೋ ಹಾಕ್ತೀವಿ ನೋಡ್ರಿ.
ಹಾ, ಆಯ್ತು ಆಯ್ತು.
ಸೋಮಶೇಖರ್ ಚೆನ್ನಾಗ್ ಮಾಡ್ತಾರೆ. ಲವ್ಲಿ. ಏ ಅಣ್ಣಾರ, ಮೈಕ್ ಹಿಡ್ಕೊಳ್ರಿ, ಹೇಳ್ತೀನಿ.
ಹುಡುಗ ಮಾತಾಡ.
ಏನ್ರಿ ಸಖತ್ತಾಗೈತಿ.
ಚಲೋ ಐತ್ರಿ.
ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 65 ಹೇಳೈತ್ರಿ.
65,000 ಹೇಳಿದ್ರೆ. ಏನ್ ಹೆಸರು ನಿಮ್ದು ಫಸ್ಟ್?
ಶಂಭುಲಿಂಗ.
ಯಾವ ಊರಿಂದ ಬಂದ್ರಿ?
ದೇವಿ ವರ್ಷದ.
ಹಾ, ಓಕೆ. ಆಮೇಲೆ
ಅವ ನಮ್ ಗೋಕಾಕ್ ಬಸವ್ರಿ ಅವ.
ಹಾ,
65.
ಎಷ್ಟಕ್ಕಾಗಿದೆ ನಿಮ್ದು?
56.
50,000. ಚಿನ್ನ ಸ್ಕೂಲಿಗೆ ಹೋಗ್ಬೇಕು.
ನಮ್ದೊಂದ್ ನಿಮ್ ವಿಡಿಯೋ ಮಾಡ್ರಿ.
ಎಂತದ? ಸೊಲ್ಟಿ ಬ್ರೀಡ್. ಹಾ, ಸೊಲ್ಟಿ ಬ್ರೀಡ್. ಅಣ್ಣ, ಇವು ಸೇಲ್ ಆದ್ವು ಎಲ್ಲ? ಹಾ, ಐದು ಎಮ್ಮೆ ಕೊಟ್ರ. ಬಸವರಾಜು ಕಲ್ಪನಹಳ್ಳಿ, ಬಸವರಾಜ್ ದಾವಣಗೆರೆ ಕಲ್ಪನಹಳ್ಳಿನ? ಅಜ್ಜ, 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 ಅಜ್ಜ. ನಮ್ ದಾವಣಗೆರೆ ಕಲ್ಪನಹಳ್ಳಿ ಅಂದ್ರೆ ಗೊತ್ತಾಯ್ತು ನೋಡೋಣ. ಏನ್ ವಿಶೇಷ ಇದು?
ಇದ್ರದ್ದು 70,000 ಹೇಳಿರಿ ಸರ್.
ಹಲ್ಲು ಸೂಲು, ಹಲ್ಲು ಎಷ್ಟನೇ ಹಲ್ಲು?
ಅಲ್ಲೇದ ಎಂಟು ಅಲ್ಲ ಐತ್ರಿ.
ದೇವ್ರ ಗುಡ್ಡದ?
ಹ್ಮ್, ದೇವ್ರ ಕಜ್ರಿ.
ದೇವ್ರ. ಓಕೆ.
ಸೇಲ್ ಆತಾ?
ಸೇಲ್ ಅಲ್ರಿ. ನಾವು ನಮ್ ರೇಟಿಗೆ ಬಂದ್ರ ಕೊಡ್ಬೇಕಂತವ್ರಿ, ನಮ್ ರೇಟಿಗೆ ಬರ್ಲಿಲ್ಲ ಅಂದ್ರ ಮನಿಗ್ ಹೋಯ್ತೇವ್ರಿ.
ಈ ಬಜಾರ್ ಅಷ್ಟು ಇವತ್ತು ಡಲ್ ಐತೆ ಅನ್ಸುತ್ತೆ.
ಹಾ, ಯಾಕಡೆ ಎಲ್ಲ ಮಳೆ ಮಾಡಿರಕ್ರಿ ಮಕ್ರ ಹಾಕಿದ್ಕೆ.
ಈಗ ಸೇಲಿಗೆ ನಿಮ್ಮ ಹತ್ರ ಎಮ್ಮೆಗಳು ಇದಾವೆ, ಏನಾರು ಕೊಡೋದು ಅಂದ್ರೆ ನಿಮ್ಮ ನಂಬರ್ ಹೇಳ್ಬಿಡ್ರಿ ಹಂಗೆ.
97 31 36 75 86.
97 31 36 75 86. ಓಕೆ, ಇದು ನಂಬರ್ ಅಣ್ಣವ್ರದ್ದು. ಏನಾದ್ರು ಇದ್ರೆ ಯಾವ ಊರು ನಿಮ್ದು ಅಣ್ಣ?
ಇಲ್ಲೇ ದೇವ್ರ ಹುಡ್ಕಂತೀರಿ.
ದೇವ್ರ. Okay okay. ಯಜಮಾನ್ರೆ ನಮಸ್ತೆ, ಏನ್ ಹೆಸರು ನಿಮ್ದು?
ನಮಸ್ತೆ ರೀ. ನಮ್ ಜಯಪ್ಪ ರೀ.
ಏನಾರ ಯಾವ ಊರು?
ಹಾವೇರಿ.
ಹಾವೇರಿ. ಇದು ಎಷ್ಟು ಎಮ್ಮೆ?
ಇದಕ್ಕೆ 75 ಹೇಳಿದೀವಿ ರೀ.
25. ಹಾಲ ಗಬ್ಬ ಐತಿ?
ಗಬ್ಬೈತಿ ಗಬ್ಬೈತಿ.
ಇನ್ನು ಎಷ್ಟು ದಿನ ಕಾಯ್ಬೇಕು?
ಇನ್ನೊಂದು ವಾರ ಬೇಕ್ರಿ.
ಕಚ್ಚುಲನ ಮಣ್ಕದ?
ಮಾಡ್ತಾರ ಮಾಡ್ತಾರ ಮಾಡ್ತಾರ.
ಇದು ಪಕ್ಕದ್ದು
ಅದು ಎರಡನೇ ಸುಳ್ರಿ.
ಎರಡನೇ ಸೂಲು.
ಹ್ಮ್.
ಇದು ತೊಳ್ತಿನ
ಅಲ್ರಿ, ಜವಾರಿ ಅದು. ಮತ್ತೆ ಜವಾರಿ.
ಹಾಲ ಗಬ್ಬ ಇದು.
ಅದು ಗಬ್ರಿ. ಅದು ಇನ್ನೊಂದು 15 ದಿನ ಬೇಕ್ರಿ ಅದು.
15 ದಿವ್ಸ.
ಬೇಕು. ಅದಕ್ಕೆ 65 ರೀ. ಹ್ಮ್. ಇನ್ನ ಆಗಿಲ್ರಿ, ಕೊಟ್ಟಿಲ್ಲ.
ಫೋನ್ ನಂಬರ್ ಹೇಳ್ರಿ.
96 20 33 76 36.
96 20 33 76 36. ಇದು ಅಣ್ಣವ್ರದ್ದು ನಂಬರ್, ಹಾವೇರಿ. ನಿಮ್ಮ ಅಣ್ಣ ಇನ್ನೊಂದ್ಸತಿ ಹೆಸರು ಹೇಳ್ಬೇಕು.
ಹ್ಮ್. ಜಯಪ್ಪ.
ಜಯಪ್ಪಣ್ಣವ್ರದ್ದು. ಏನಾದ್ರು ಮತ್ತೆ ಸೇಲ್ ಆಗಿಲ್ಲ, ಮನೇಲಿ ಇತ್ತು ಅಂದ್ರೆ ಆ ಫೋನ್ ನಂಬರ್ಗೆ ಕಾಲ್ ಮಾಡ್ರಿ, ಖರೀದಿ ಮಾಡ್ರಿ ನಮ್ಮ ಅಣ್ಣರ ಹತ್ರ. ರೇಟ್ ಆತ? ಸೇಲ್ ಆತ?
ಏನಿಲ್ಲ.
ಏನ್ ರೇಟ್ ಹೇಳಿದ್ರಪ್ಪ?
65,000 ಆಯ್ತು.
35,000 ಹೇಳಿದ್ರೆ ಎಮ್ಮೆ.
ನೋಡ್ರಿ.
ತೊಳಿತೀನ ಇದು?
ಹ್ಞೂ ರೀ.
ತೋರ್ಸ ಎಮ್ಮಿನ.
ತಡಿ ತಡಿ, ಅವ್ರು ಏನಮ್ಮ
ನನಗೆ ತೋರ್ಸ್ರಿ. ಹಾಲ ಗಬ್ಬನ?
ಗಬ್ರಿ ಗಬ್ರಿ.
ಗಬ್ಬ. ಇನ್ನು ಎಷ್ಟು ದಿನ ಕಾಯ್ಬೇಕು?
ಇನ್ನೊಂದು 20 ದಿವಸ, 25 ದಿವಸ ಹೋಗಿ.
20-25 ದಿವಸ ಅವ್ರೆ ಐತೆ.
ಹಾ, ಬರ್ತೈತಿ. ಹಿಡ್ಕ ಸಕ್ಕಳಿ.
ಹೆಂಗ? ಏನ್ ರೇಟು? ಏನ್ ರೇಟ್ ಹೇಳ್ತೀರಿ?
65,000 ಆಗ್ತದೆ.
ಏನ್ ಎಮ್ಮೆ ಖರೀದಿಗೆ ಬಂದಿದ್ರ?
ಏನ್ರಿ?
ಎಮ್ಮೆ ಖರೀದಿನ ಮಾರಕ?
ಹ್ಞೂನ್ರಿ, ಮಾರಕ್ ಬಂದಿದ್ವಿ. ಮೈಕ್ ಇದು ಹೆಂಗಿದೆ?
ಹೆಂಗೆ ಎಷ್ಟು?
ಹಿಂಗ ಪರ್ಶುರಾಮ.
ಏನ್ ಹೆಸರು ನಿಮ್ದು? ಓಕೆ, ಏನ್ ಎಮ್ಮೆ ತಂದಿದ್ರಾ?
ಹಾ, ತಂದಿದ್ವಿ.
ಎಷ್ಟು ತಂದ್ರಿ ಎಮ್ಮೆ?
ಒಂದು.
ಒಂದು ಸೇಲ್ ಆತ?
ಹಾ, ಸೇಲ್ ಆಯ್ತು.
ಓಕೆ, ಸೇಲ್ ಆಗಿ ಫ್ರೀ ಆಗಿದ್ದೀರಿ.
ಹಾ.
ಇವತ್ತು ಎಮ್ಮೆ ಪ್ಯಾಟಿ ಸ್ವಲ್ಪ ಡಲ್ ಐತಿ ಅನ್ಸುತ್ತಲ್ಲ?
ಹ್ಞೂನ್ರಿ, ಡಲ್ ಐತಿ.
ಮೋಡ ಮುಚ್ಕೊಂಡಿರೋ ಕಾರಣಕ್ಕೆ ಡಲ್ ಐತಿ, ಸರಿ.
ಹಾ.
ಆಮೇಲೆ ಸೇಲರ ನೀವು ರೈತರಪ್ಪ?
ರೈತರು.
ರೈತರು. ಮತ್ತೆ ಮುಂದಿನ ತಿಂಗ್ಳು ವಾರ ಏನಾದ್ರು
ತರ್ಬೋದ್ರಿ.
ಒಳ್ಳೇದು, ಖುಷಿ ಐತೆ ನಿಮ್ಗೆ.
ಓಕೆ.
ಅಣ್ಣರ ಮುರ್ರಾ ಬ್ರೀಡ್ ಐತಿ, ಜಬರ್ದಸ್ತ್ ಐತಿ ಅಣ್ಣನ. ಅಣ್ಣಂದ್ ಏನ್ ಹೆಸರು? ಏನ್ ಹೆಸರು?
ಲಿಂಗಪ್ಪ ಅಂತ.
ಎಮ್ಮೆ ನೋಡೋಣ ಬರ್ರಿ.
ಹಿಡ್ಕೊ.
ಬರ್ರಪ್ಪ, ಎಮ್ಮೆ ನೋಡ್ತೀವಿ. ನಿಂತ್ಕೊಳ್ತೀರಾ? ನಿಂತ್ಕೊಳ್ರಿ, ಮಾತಾಡೋಣ.
ಮುರ್ರಾ ಇನ್ನು ಚರ್ಚೆ ಮಾಡಕ ಎರಡಲ್ಲ.
ಎರಡು ಹಲ್ಲಲ್ಲಿ ಐತಿ.
ಕರ ಹಾಕಿದೆ, ಕರ ಹಾಕಿದೆ.
ಎಮ್ಮೆ ಗಂಡಪ್ಪ ಅದು?
ಕೋಣ ಕೋಣ.
ಅವರು ಈಗ ನೋಡ್ತಾರೆ ಸರಿ.
ಇಲ್ಲ, ಇಲ್ಲ. ಏನ್ ರೇಟ್ ಹೇಳಿದೆ?
1.20 ಹೇಳ್ತವೆ.
1.25 ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತೀರಿ?
1.10 ಬಂದ್ರೆ ಕೊಡ್ತೇವೆ.
ಹಾಲು ಬರುತ್ತೆ, ಎಷ್ಟು ಲೀಟರ್ ಬರ್ಬೋದು?
5 ಲೀಟರ್ ಬರ್ತೈತೆ.
5 ಲೀಟರ್ ಹಾಲು ಬರುತ್ತೆ.
ಒಪ್ಪತ್ತಿಗೆ ಒಂದ್ ಟೈಮ್ಗೆ.
ನಂಬರ್ ಹೇಳ್ಬಿಡ್ರಿ ಹಂಗೆ.
9535.
9535.
75.
75.
77.
77.
35.
ಎಂತದ?
35.
35 ಲಾಸ್ಟ್.
ಬರೀ 35.
ಓಕೆ. ಏನಪ್ಪ, ಆನೆ ಹಿಡ್ಕೊಂಡ್ ಬಂದಿರಾ, ಎಮ್ಮೆ ಹಿಡ್ಕೊಂಡ್ ಬಂದಿರಪ್ಪ?
ನಾನು ಹಿಡ್ಕೊಂಬಂದವಣ.
ಆನೆ ಹಿಡ್ಕ ಹಿಡ್ಕ ಮೈಕ್ ಕೇಳಿಸ್ತತ.
ಹಾ, ಹೇಳು.
ಅಪ್ಪಿ ಮುರ್ರಾ ಬೀಡು.
ಹೋಗೋಣ, ಮುರ್ರಾ ಬ್ರೀಡ್.
ಮುರ್ರಾ ಬೀಡು.
ಹಾ
ಎಷ್ಟೇ ಸೂಲು ಹಲ್ಲು ಕ್ಲೀನಾಗಿ ಹೇಳ್ಬೇಕು.
ಅಣ್ಣ, ಎರಡನೇ ಸೂಲು.
ಎರಡನೇ ಸೂಲು.
ನಾಲ್ಕಲ್ಲು.
ನಾಲ್ಕಲ್ಲು.
ಹಾ, 1,20,000 ರೂಪಾಯಿ ಹೇಳ್ತದೆ.
1,20,000 ಹೇಳ್ತಾರೆ ಅಣ್ಣ.
ಹೌದು.
ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಡ್ಬೋದು?
ಅಣ್ಣ, ಒಂದ್ 90-95 ಇರ್ತದೆ.
95 ಬಂದ್ರೆ ಬಿಡ್ಬೋದು ರೈತರು.
ಹೌದು.
ಯಾವ ಊರಿಂದ ಬಂದಿದ್ದಾರೆ?
ಅರಣ್ಗಿರಿ ಅಣ್ಣ.
ಯಾವ್ದು?
ಅರಣ್ಗಿರಿ. ಹಾ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಡಿಸ್ಟ್ರಿಕ್ಟ್.
ಹೌದು, ದಾವಣಗೆರೆ ಮಂದಿ.
ಹೌದೌದೌದು.
ಹಂಗೆ ಏ ನೀವು ಬರ್ಬೇಕಂತ ಯಾವ ಪರಿಚಯ ಐತೆ?
ಅಜಯ್ ಅಂತ.
ಅಜಯ್, ಯಾವ್ದು?
ನಮ್ ಕುದುರೆಹಾಳು.
ಕುದುರೆಹಾಳು.
ಹಾ, 9108 7 72 85 04.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ. 9108 72 8504. ಇದು ಅಣ್ಣ ಎಮ್ಮೆಗಳು ಮತ್ತೆ ಏನಾದ್ರು ಸೇಲ್ ಆಗಿಲ್ಲ ಮನೆಗೆ ಹೋಗ್ತು ಅಂದ್ರೆ ನೀವು ಅಲ್ಲೇ ಕಾಂಟ್ಯಾಕ್ಟ್ ಮಾಡಿ ಖರೀದಿ ಮಾಡ್ಬೋದು.
ಹೌದು. ಓಕೆ.
ಆಗ್ಬೋದು. ತುಂಬಾ ಚೆನ್ನಾಗಿದೆ, thank you. ಯಜಮಾನ್ರೆ, ಸೇಲ್ ಮಾಡಿದ್ರ? ಕೊಂಡ್ಕೊಂಡ್ರೆ ಸೇಲ್ ಮಾಡಿದ್ರ? ಕೊಂಡ್ಕೊಂಡಿರಿ. ಎಷ್ಟು ಕೊಂಡ್ಕೊಂಡ್ರೆ ಇದು? ಹಾ, ಎಲ್ಲಿದೆ ಕೂತಾರ? ಕೂತಾರ? ಏ ಬರ್ರಿಪ್ಪ ಸೌಕರ್ಯ ಎಲ್ಲಾರು ಹಾಕಂದ್ರೆ ಅಣ್ಣ, ನಿಮ್ಮ ಹೆಸರಣ್ಣ?
ಶಿವಪ್ಪ ರೊಟ್ಟಿ.
ಓಕೆ, ಇದು ಎಮ್ಮೆಗಳು ಸೇಲಿಗೆ
ಹ್ಞೂ, 62 5.
ಏನ್ ರೇಟ್? 62. ಇದು ಇನ್ನು 2 ಡೇಸ್ ಇರ್ಬೇಕು ಕರು.
ಫಸ್ಟ್ನೇ ಕರು.
ಹಾಲಿನ ಭರವಸೆ ಏನೈತಿ?
4-4 ಲೀಟ್ರ್ ಹಾಲು ಐತಿ.
4-4 ಲೀಟರ್ ಹಾಲು ಐತಿ. ಅಣ್ಣ, ಈಗ ಎಷ್ಟು ಎಮ್ಮೆಗಳು ನಿಮ್ಮ ಹತ್ರ ಸಿಗುತ್ತಾ?
ಎಲ್ಲ ಇವನು ಹೆಣ್ಣ ಈಗ ಗಂಟು
ಎಮ್ಮೆಗಳು ಸಿಗುತ್ತಾ ಸೇಲಿಗೆ?
ಹ್ಞೂ, ಸಿಗ್ತದೆ.
ಫೋನ್ ನಂಬರ್ ಹೇಳಿದ್ರೆ ನಮ್ಮ ಕಾಂಟ್ಯಾಕ್ಟ್ ಮಾಡ್ತಾರೆ.
9900.
ಮೈಕ್ ತಗೊಂಡ್ಬಿಡಿ.
9900.
9900.
37.
37.
01.
01.
5 53.
55. 53. Okay, thank you. ಮಾರಕ್ ಬಂದಿಲ್ವಾ? ತಡಿ ಮಾತಾಡ್ಸೋಣ. ಅವ ಯಾವ ಜಾತಿ ಎಮ್ಮೆ ಇದು? ಮೈಕ್ ಇರ್ತಾರವ? ಜವಾರಿನಾ? ಒಂದ್ ನಿಮಿಷ. ಜವಾರಿ ಎಮ್ಮೆ ಐತಿ. ನಮ್ಮವ್ವ ಮಾರಕ್ ಬಂದದ. ಯಾವ ಊರಿಂದ ಬಂದಿದ್ದು? ಏನ್ ರೇಟ್ ಹೇಳಿದ್ರಿ?
ಹೋಗ್ಯಾನ್ರಿ ಚಾ ಕುಡಿಯಾಕ.
ಹೌದಾ, ಸರಿ. ಹಾಲು ಎಷ್ಟು ಲೀಟರ್ ಕೊಡೋದವ?
5.
5 ಲೀಟರ್. ಸ್ವಚ್ಛ ಮಾಡ್ಕನ ಏನು?
ಎರಡನೇ.
ಎಷ್ಟಲ್ಲಿ?
ಸರಿ ಅಮ್ಮ, ಅಮ್ಮ ಹೆಸರೇ ನಿಮ್ದು? Okay okay, thank you. ಸರಿ, ಓಕೆ. ಅಣ್ಣ ಯಾವ ಊರು?
ಕೊಡ್ರಿ.
ಇದು ಯಾವ ಜಾತಿ ಎಮ್ಮೆ ಇದು?
ಇದು ಜವಾರಿ ರೀ.
ಎಷ್ಟೇ ಸೋಲು ಹಲ್ಲು ಹಾಲು?
ಮೂರನೇ ಸೂಲ್ ರೀ. 4 ಲೀಟರ್ ಹಾಲ್ ರೀ.
ಏನ್ ರೇಟ್ ಇರುತ್ತೆ?
45 ರೀ.
ಸೇಲು?
ಹಾ, ಗಬ್ಬ ರೀ.
ಹಲೋ, ಹೇಳ್ರಿ.
ಯಾವ ಎಮ್ಮೆ ಇದು? ಯಾವ ತಳಿ ಇದು?
ಇದು ಗೌಳಿ ಎಮ್ಮೆ ರೀ, ಗೌಳಿ ಟೈಪ್ ಬರ್ತೈತ್ರಿ.
ಹಾಲ ಕಬ್ಬನ?
ಗಬ್ಬ.
ಸೂಲು ಎಷ್ಟೇ ಇದೆ?
ಇದು ಮೂರನೇ ಸುಳ್ರಿ.
ಕಬ್ಬ ಅಂತ ಇನ್ನು ಎಷ್ಟು ದಿನ ಕಾಯ್ಬೇಕು?
ಏನ್ 15 ದಿವಸ.
ಯಾವ ಊರಿಂದ ಬಂದಿದೆ ಅಣ್ಣ?
ಇದು ಹೌಸ್ ಬೈದ ರೀ.
ಏನ್ ರೇಟ್ ಲಾಸ್ಟ್?
ಫೈನಲ್ 52 ಬಂದ್ರೆ ಕೈ ಬಿಡಿದ್ರ ನೋಡ್ರಿ.
ಫೋನ್ ಬಿಸಿ ಇದ್ರೆ ಅಣ್ಣಾರು. ಅಪ್ಪಿ ಕರು ಹಾಕೈತಿನ? ಹೌದು.
ಇದು ಮೂರನೇ ಸೂಲ್ ಅದ.
100ನೇ ಸೋಲು. 30. ಏನ್ ರೇಟ್ ಇರ್ಬೋದು?
ರೇಟ್ ಒಂದ್ 60,000 ಅಣ್ಣ.
60,000. ಲಾಸ್ಟ್ ಬಂದ್ರೆ ಏನ್ ಕೊಡ್ಬೋದು ಸರ?
50,000 ಬಂದ್ರೆ ಕೊಡ್ತಾವ.
Okay okay okay.
ಯಾವ ಹೆಣ್ಣಿದ್ರ ಅದ್ರಾಗ ನೋಡಿ ಹೇಳಿ ಬಿಡು.
ಅಯ್ಯೋ ಬೇಡ, ಏನ್ ಬೇಡ. ಈಗ ಯಜಮಾನ್ರ, ಎಮ್ಮೆಗಳು ಹೆಂಗೆ ಪ್ಯಾಟಿ ಇವತ್ತು ರಾಣಿಬೆನ್ನೂರ್ದು?
ಇವತ್ತು ಬಹಳ ಡಲ್ ಇದೆ ವ್ಯಾಪಾರ.
ಡಲ್ ಇದೆ ವ್ಯಾಪಾರ. ಒಳ್ಳೆ ತಳಿ ಬ್ರೀಡ್ಗಳು ಕಡಿಮೆ ಬಂದಿದಾವ ಅಂತ ಅನ್ಸುತ್ತಾ?
ಹೌದು, ಕಮ್ಮಿ.
ಹಾಗಾಗಿ ಈಗ ನಿಮ್ಗೆ ಈ ದಳ್ಳಾಳಿ ಅನುಭವನ ಅಥವಾ ವ್ಯಾಪಾರದ?
ಎರಡು ಮಾಡ್ತಾರೆ ಅವ್ರು.
ಎರಡು ಮಾಡ್ತೀರಿ.
ಬ್ರೋಕರೇಜ್ ಮಾಡ್ತಾರ, ಕಮಿಷನ್ ಏಜೆಂಟ್ ಮತ್ತೊಂದು ಮಾಡ್ತಾರೆ.
ಓಕೆ, ಈಗ ನಿಮ್ಗೆ ಮನೆಗಳ ಹತ್ರ ಆ ಕಡೆ ನೀವು ತಂದಿರ್ತೀರಿ ಎಮ್ಮೆಗಳು, ಸೇಲ್ ಆಗ್ಬೇಕು ಅಂದ್ರೆ ಫೋನ್ ನಂಬರ್ ಏನಾದ್ರು ಹೇಳ್ತೀರಾ? ಹೇಳಿ ಫೋನ್ ನಂಬರ್.
99 16 48 67 62.
99 16 48 67 62. Okay, ಇದು ನಮ್ಮ ಅಣ್ಣವ್ರ ನಂಬರ್. ನಿಮ್ಮ ಹೆಸರು?
ಜಯಪ್ಪ ಯಲೋಟಿ.
ಜಯಪ್ಪ ಯಲವಟ್ಟಿ ಅವ್ರ ನಂಬರು. ಯಾರ ಎಮ್ಮೆಗಳು ಹಸು ಈ ತರ ಏನಾದ್ರು ಬೇಕು ಅಂದ್ರೆ ಅವ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಜಾಫ್ರಿ ಬ್ರೀಡು ಅಣ್ಣವ್ರು ಹೇಳ್ತಾರೆ. ಸರ್, ಕರು ಎಷ್ಟಿದೆ ಅದು? ನಿನ್ನೆನೆ ಇವತ್ತು ಹಾಕಿ?
ನಿನ್ನೆ ಕರು ಹಾಕಿದೆ.
ಹಾ, ಅದೇ ಅದೇ ಅದೇ. ಮೋಸ್ಟ್ಲಿ ಎರಡನೇ ಸೂಲ.
ಎರಡನೇ ಸೂಲು, ಎರಡನೇ ಸೂಲು.
ಎರಡನೇ ಸೂಲು. ಎಷ್ಟು ಲೀಟರ್ ಹಾಲಿಂದ ಐತ್ರಿ ಭರವಸೆ?
ಒಂದ್ 5, 4, 9 ಲೀಟರ್ ಕೊಡ್ತಾರೆ ಸ್ವಾಮಿ.
5, 4, 9 litre. Okay okay okay.
Per day 9 litre.
Per day 9 ಇದೆ. ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 75 ಹೇಳಿದ್ವಿ.
75,000 ಕಡಿಮೆ ಇಲ್ವಾ?
ಕೊಡ್ತೇವೆ, ಒಂದು 65 68 ಬಂದ್ರೆ.
ಓಕೆ, ನಿಮ್ಮ ಹೆಸರು?
ಕರಬಸಪ್ಪ ಯಲವಟ್ಟಿ.
Okay okay, thank you sir, thank you so much.